ಜಡತ್ವವನ್ನ ನಾವು ಏನ್ ಮಾಡೋಣ, ಒಂದು ಪ್ರಯೋಗದ ಮುಖಾಂತರ ಅಭ್ಯಾಸ ಮಾಡೋಣ. ಏನ್ ಬೇಕಾಗಿದ ಸಾಮಗ್ರಿಗಳು ಏನ್ಪು? ಏನ ಒಂದು ಚಾಕು, ಒಂದ ಆಲೂಗಡ್ಡೆ. ಹೌದು, ಈ ಆಲೂಗಡ್ಡೆಗೆ ಏನ್ ಮಾಡೋಣ ನಾವು? ಈ ಚಾಕುವನ್ನ ಚುಚ್ಚು. ಹೌದು, ಈಗ ಆಲೂಗಡ್ಡೆ ಈ ಜಾಗದಾಗ ಐತಿ, ತುದಿಗೆ ಐತಿ. ಚಾಕುವನ್ನ ಒಂದು ಕಟ್ಟಿಗೆಯಿಂದ ಏನ್ ಮಾಡೋಣ ನಾವ? ಅದ್ರ ಮೇಲೆ ಬಲ ಪ್ರಯೋಗವನ್ನ ಮಾಡೋಣ. ಹೌದು ಹೌದು, ಎದ್ರ ಮೇಲೆ ಬಲ ಪ್ರಯೋಗ ಆಗತೈತೆ?
ಚಾಕು.
ಚಾಕುವಿನ ಮೇಲೆ ಬಲ ಪ್ರಯೋಗ ಆಗತೈತೆ, ಅದಕ್ಕೆ ಚಾಕು ಮುಂದೆ ಹೊಂಟೈತೆ. ಆಲೂಗಡ್ಡೆ ಏನೈತಿ, ಎಲ್ಲೈತೆ? ಎಲ್ಲೇ ಐತೆ. ತನ್ನ ನಿಶ್ಚಲ ಸ್ಥಿತಿಯಲ್ಲಿನ ಚಾಕು ಏನಾಗತೈತಿ? ಮುಂದುವರಿಯತೈತಿ. ಆದ್ರ ಆಲೂಗಡ್ಡೆ ತನ್ನ ನಿಶ್ಚಲ ಸ್ಥಿತಿಯಲ್ಲಿನ ಮುಂದುವರಿಯತೈತಿ, ಆದ್ರ ಚಾಕು ಏನಾಗತೈತಿ? ಮುಂದುವರಿಯುತ್ತಿದೆ. ತನ್ನ ಸ್ಥಾನವನ್ನ ಏನ್ ಮಾಡತ್ತದ?
ಮುಂದುವರೆ.
ಬದಲಿಸ್ತದ. ಇದು ಈ ಪ್ರಯೋಗದ ಮುಖಾಂತರ ನಾವು ಏನ ಕಂಡುಕೋಬಹುದು? ಒಂದು ವಸ್ತು ತನ್ನ ಜಡತ್ವದಲ್ಲಿಯೇ ಮುಂದುವರಿಯುತ್ತದೆ. ಜಡತ್ವ ಅಂದ್ರೆ ಏನ? ಒಂದು ವಸ್ತುವಿನ ಮೇಲೆ ಬಲ ಪ್ರಯೋಗವಾಗದ ಹೊರತು ಅದು ಎಲ್ಲಿರ್ತದೆ? ಅಲ್ಲೇ ಇರ್ತೈತಿ. ಒಂದು ವಸ್ತು ಒಂದು ದಿಕ್ಕಿನಲ್ಲಿ ಚಲ್ಸಾಕತ್ತಂತಂದ್ರ ಅದ್ರ ಮೇಲೆ ಬಲ ಪ್ರಯೋಗವಾಗದ ಹೊರತು ಆ ವಸ್ತು ಏನಾಗುದಿಲ್ಲ, ನಿಲ್ಲೋಲ್ಲ. ಫಾರ್ ಎಕ್ಸಾಂಪಲ್ ಸೈಕಲ್, ಸೈಕಲ್ ಹಂಗ ಹೊಂಟಿರ್ತೈತೆ, ನಿಂದ್ರಲ್ಲ ಅದ. ನಿಂದ್ರಿಸ್ಬೇಕಂದ್ರೆ ಏನ್ ಮಾಡ್ಬೇಕಾ? ಬ್ರೇಕ್ ಹಾಕ್. ಹೌದು, ಸೈಕಲ್ ಎಲ್ಲಿರ್ತದೆ? ಅಲ್ಲೇ ಇರ್ತೈತೆ, ಮುಂದೆ ಹೋಗುದಿಲ್ಲ ಅದ. ಯಾವಾಗ ಹೋಗದ ಸೈಕಲ್? ನಾವ್ ಅದ್ರ ಮ್ಯಾಲ ಹೆಚ್ಚು ಏನ್ ಮಾಡ್ಬೇಕಾ? ತುಳಿಬೇಕು. ಅರ್ಥ ಆಯ್ತು? ಓಕೆ.